ಮುಕ್ಕಾಟಿರ ದೇವಣಗೇರಿ ಕುಟುಂಬದ ವತಿಯಿಂದ ಕೊಡವ ಕುಟುಂಬಗಳ ನಡುವಣ ಐದನೇ ವರ್ಷದ ಕೊಡವ ಫುಟ್ಬಾಲ್ ಉತ್ಸವ 2026ರ ಏಪ್ರಿಲ್ 7ರಿಂದ 12ರವರೆಗೆ ಗೋಣಿಕೊಪ್ಪಲಿನಲ್ಲಿ ನಡೆಯಲಿದೆ ಎಂದು ಪಂದ್ಯಾವಳಿಯ ಆಯೋಜನಾ ಸಮಿತಿ ಅಧ್ಯಕ್ಷ ಮುಕ್ಕಾಟಿರ ಸಿ ಕರುಂಬಯ್ಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಕೌಟುಂಬಿಕ ಹಾಕಿ, ಕ್ರಿಕೆಟ್ ಸೇರಿದಂತೆ ವಿವಿಧ ಕ್ರೀಡಾಕೂಟಗಳು ಪ್ರಸ್ತುತ ದೊಡ್ಡ ಮಟ್ಟದಲ್ಲಿ ಬೆಳೆದು ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಉತ್ತೇಜಿಸ್ತಾ ಇವೆ. ಅದೇ ರೀತಿ ಫುಟ್ಬಾಲ್ ಪ್ರತಿಭೆಗಳನ್ನು ಗುರುತಿಸಲು ಹಾಗೂ ಕೊಡವ ಸಮುದಾಯದವರನ್ನ ಒಂದಾಗಿ ಬೆಸೆಯುವ ಚಿಂತನೆಗಳಡಿ ಫುಟ್ಬಾಲ್ ಉತ್ಸವವನ್ನು ಆಯೋಜನೆ ಮಾಡ್ತಾ ಇರುವುದಾಗಿ ಹೇಳಿದರು. ಗೋಣಿಕೊಪ್ಪಲು ಸಮೀಪದ ಅತ್ಲಾನ್ ಮೈದಾನದಲ್ಲಿ ಫುಟ್ಬಾಲ್ ಪಂದ್ಯಾವಳಿ ನಡೆಯಲಿದೆ. ಕಳೆದ ಬಾರಿಯ ಪಂದ್ಯಾವಳಿಯಲ್ಲಿ 74 ತಂಡಗಳು ಪಾಲ್ಗೊಂಡಿದ್ದವು. ಈ ಬಾರಿ 100 ತಂಡಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಪಂದ್ಯಾವಳಿ ಐವರು ಆಟಗಾರರ ತಂಡಗಳ ನಡುವೆ ನಡೆಯಲಿದೆ. ಪ್ರತಿ ತಂಡದಲ್ಲಿ ಇಬ್ಬರು ಅತಿಥಿ ಆಟಗಾರರು ಪಾಲ್ಗೊಳ್ಳುವ ಅವಕಾಶವನ್ನು ಒದಗಿಸಲಾಗಿದೆ. ಈ ಅತಿಥಿ ಆಟಗಾರರು ಸಮುದಾಯಕ್ಕೆ ಸೇರಿದವರಾಗಿರಬೇಕೆಂದು ಸ್ಪಷ್ಟಪಡಿಸಿದರು. 6 ದಿನಗಳ ಕಾಲ ನಡೆಯುವ ಪಂದ್ಯಾವಳಿಯಲ್ಲಿ ಪ್ರತಿನಿತ್ಯ ಸುಮಾರು 20 ಪಂದ್ಯಗಳು ನಡೆಯಲಿದೆ. ಪ್ರತಿ ಪಂದ್ಯ 20 ನಿಮಿಷಗಳ ಅವಧಿಯದ್ದಾಗಿರುತ್ತದೆ. ವಿಜೇತ ತಂಡಗಳಿಗೆ ಆಕರ್ಷಕ ಬಹುಮಾನಗಳನ್ನು ನೀಡಲಾಗುತ್ತೆ ಎಂದರು.
ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಕಳೆದ 5 ವರ್ಷಗಳಿಂದ ಫುಟ್ಬಾಲ್ ಟೂರ್ನಮೆಂಟ್ ಕೊಡಗಲ್ಲಿ ನಡೀತಾ ಉಂಟು. ಕಳೆದ ವರ್ಷ ಮುಕ್ಕಾಟಿರ ಬೇತ್ರಿ ಅವರು ಆರ್ಗನೈಸ್ ಮಾಡಿದರು. ಅದು ಗೋಣಿಕೊಪ್ಪಲಲ್ಲಿ ಎಥಾನ್ ಆರ್ಟಿಫಿಷಿಯಲ್ ಗ್ರೌಂಡಲ್ಲಿ ಫೈವ್ ವೇ ಟೀಮ್ ಆಡಬೇಕಿತ್ತು. ಕಳೆದ ವರ್ಷ ನಾವು ವಿನ್ನರ್ಸ್ ಆದೆವು ಈ ಟೂರ್ನಮೆಂಟಲ್ಲಿ. ಮತ್ತೆ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಬರುವ ವರ್ಷ ನೀವು ಮಾಡಿ ಅಂತ. ಸೊ 2026ಗೆ ನಾವು agreed to do this tournament. ಇದು ನಾವು ಓನ್ಲಿ ಥಿಂಗ್ ಇದು Kodava bonding, family get together, enjoyment. In the meantime encourage. ನಾವು ಸಿಕ್ಕಾಪಟ್ಟೆ ಮೇಲೆ ಹೋಗಿದ್ದೀವಿ. ಆ ಕ್ರಿಕೆಟ್ ಅಲ್ಲಿ ಈಗ ಬರ್ತಾ ಉಂಟು. ನಾವು ಫುಟ್ಬಾಲ್ ಅಲ್ಲಿ ಅದೇ ರೀತಿ ಕೊಡಗಲ್ಲಿ ಎಲ್ಲ ಮೇಲ್ಗಡೆ ತರಬೇಕಂತ ನಮ್ಮ ಎಲ್ಲರದ್ದು ಪ್ಲಾನ್ ಉಂಟು. ಅದಕ್ಕೆ ನಾವು ಈ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಇದು ಬರೋ ವರ್ಷ ಏಪ್ರಿಲ್ 7ನೇ ತಾರೀಕಿಂದ ಶುರು ಮಾಡುತ್ತೆ, 12ನೇ ತಾರೀಕುವರೆಗೆ ಮುಗಿಸ್ತೀವಿ. ಇದು ಟೂರ್ನಮೆಂಟ್ ಅಗೇನ್ ನಾವು ಅಲ್ಲಿ ಎತ್ಲಾನ್ ಗೋಣಿಕೊಪ್ಪದಲ್ಲಿ ಮಾಡ್ತಾ ಇದ್ದೀವಿ. ಮತ್ತೆ ಇದು 7 to 12, 6 days. Last year 74 ಟೀಮ್ಗಳು ಪಾರ್ಟಿಸಿಪೇಟ್ ಮಾಡಿದರು. ನಾವು ಈ ವರ್ಷ expecting 100 teams for the tournament. ಮತ್ತೆ ಇದರಲ್ಲಿ ಈ ಟೂರ್ನಮೆಂಟಲ್ಲಿ ಸಮ್ ಕಲ್ಚರಲ್ ಆಕ್ಟಿವಿಟೀಸ್ ಉಂಟು, ಸಮ್ ಗೇಮ್ಸ್ ಅಂಡ್ ಸ್ಪೋರ್ಟ್ಸ್, ಬೇರೆ ಎನ್ಕರೇಜ್ಮೆಂಟ್ ನಾವು ಸ್ವಲ್ಪ ಮಾಡ್ತಾ, ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದೀವಿ. Basically is a get together, enjoyment and exposure for the Kodava hockey football players to expose the talent. ಅದಕ್ಕೆ ನಾವು ಈ ವರ್ಷ ನಾವು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀವಿ. ಪ್ರೈಸ್ ಮನಿ ಅದು ಇದು, we want to do it nicely, surprise ಮಾಡೋಣ ಅಂತ. ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ಆಲ್ಸೋ ಅದು ಶಿಲ್ಪ ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ.
ಏನು ಬಜೆಟ್ ಅನ್ಕೊಂಡಿದ್ದೀರಾ sir, over all cost?
Cost hole ಟೂರ್ನಮೆಂಟಿಗೆ 25-27 ಲಕ್ಷ ಆಗ್ತದೆ. That's last year ಅವರು 23 ಲಕ್ಷ ಖರ್ಚು ಮಾಡಿದ್ದಾರೆ. ಸೊ ಇನ್ಫ್ಲೇಷನ್ ಎಲ್ಲ ಉಂಟಾ ಸ್ವಲ್ಪ. ನಾವು 25, 27 ಮಡಗಿದ್ದೀವಿ ಅದು ಬಜೆಟ್ ಅಂತ.
ಸರ್ಕಾರದ ಹತ್ರ ಏನಾದ್ರು ಮನವಿ ಮಾಡಿದ್ರೆ?
ಇಲ್ಲ, ನಾವು ಅಪ್ರೋಚ್ ಮಾಡಲಿಲ್ಲ ಈ ವರ್ಷ. ಮೋಸ್ಟ್ಲಿ ಫ್ಯಾಮಿಲಿಯವರೇ ಮಾಡ್ತೀವಿ. ಮತ್ತೆ ಯಾರಾದರೂ ಡೊನೇಟ್, ಜನರಸ್ ಆಗಿ ಡೊನೇಷನ್ ಕೊಟ್ಟರೆ ನಾವು ತಗೊಳ್ತೀವಿ. ಇಲ್ಲದಿದ್ರೆ ಫ್ಯಾಮಿಲಿ ಕಾಂಟ್ರಿಬ್ಯೂಷನ್ ಅದು.
ಅಧ್ಯಕ್ಷತೆ ತಗೊಂಡಿರೋರು ಮಿಸ್ಟರ್
ಕರಂಬಯ್ಯ.
ಮಿಸ್ಟರ್ ಕರಂಬಯ್ಯ, ಮುಕ್ಕಾಟಿರ ಕರಂಬಯ್ಯ ಅಂತ.
ಟೂರ್ನಮೆಂಟ್ ಅಧ್ಯಕ್ಷರ ಇಲ್ಲ ಕ್ರೀಡಾ ಸಮಿತಿ ಅಧ್ಯಕ್ಷರ ಇಲ್ಲ ಕುಟುಂಬದ ಅಧ್ಯಕ್ಷರ?
ಟೂರ್ನಮೆಂಟ್. ಕುಟುಂಬ, ಮುಕ್ಕಾಟಿರ ದೇವಣಗಿರಿ ಕುಟುಂಬ ಈ ಟೂರ್ನಮೆಂಟ್ ಅನ್ನ ಕಂಡಕ್ಟ್ ಮಾಡ್ತಾ ಇದೆ.
ಅಲ್ಲ, ಅವರು ಕುಟುಂಬದ ಅಧ್ಯಕ್ಷರ ಇಲ್ಲ?
ಕುಟುಂಬದ
ಅವ್ರದ್ದು ಟೆಲಿಫೋನ್ ನಂಬರ್ಸ್ ಉಂಟು ಇಲ್ಲಿ, ಕಾಂಟ್ಯಾಕ್ಟ್ ನಂಬರ್ಸ್. ಬೇಕಾದ್ರೆ I can read out ಮಾಡ್ಬೋದು.
ಈ ರೀತಿ ಮುಂದುವರಿಸ್ತಾ ಇದ್ದೀವಿ. ಆಲ್ರೆಡಿ ನೆಕ್ಸ್ಟ್ ಇಯರ್ಗೆ ಫ್ಯಾಮಿಲೀಸ್ ಅವರು ರೀಚ್ ಮಾಡಿದ್ದಾರೆ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಮುತುವರ್ಜಿ ತಗೊಂಡಿದ್ದಾರೆ. ಸೊ ಇದನ್ನ ನೋಡಿದ್ರೆ ನಮಗೆ ಹಾಕಿ ಫೆಸ್ಟಿವಲ್ ತರಾನೇ ಇದು ಇನ್ನೂ ಮುಂದುವರಿಸಬಹುದು, ಇನ್ನೂ ಮುಂದಕ್ಕೆ ಹೋಗ್ಬೋದು ಅಂತ. And it is no surprise, ಕೊಡಗಲ್ಲಿ ಎಷ್ಟು ಕ್ರೀಡಾಪಟುಗಳಿದ್ದಾರೆ. So much. ನಮ್ಮ ಕುಟುಂಬದಲ್ಲೇ we have national level players, Olympians ಎಲ್ಲ. ಸೊ ಚಿಕ್ಕ ಕುಟುಂಬ, ಆದ್ರೆ ಪ್ರೀತಿ ದೊಡ್ಡದು.
ಕಳೆದ ವರ್ಷ ಗೆದ್ದಿದ್ದಕ್ಕೆ we are taking
ಕಲಾವಿದೆ ಮುಕ್ಕಾಟಿರ ಶಿಲ್ಪಾ ನಂಜಪ್ಪ, ಪಂದ್ಯಾವಳಿ ಆಯೋಜನಾ ಸಮಿತಿ ಸದಸ್ಯರಾದ ಮುಕ್ಕಾಟಿರ ಎಸ್ ಸೋಮಯ್ಯ, ಮುಕ್ಕಾಟಿರ ಎಸ್ ಬೋಪಣ್ಣ, ಮುಕ್ಕಾಟಿರ ಜ್ಯೋತಿಕಾ ಬೋಪಣ್ಣ, ಮುಕ್ಕಾಟಿರ ಸುಚಿ ಬೋಪಣ್ಣ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.